ಅಲ್ರಿ, ನಿಮ್ಗೆ ಊರಾಗ ತಿರುಗಾಡ ಗೊತ್ತಾಯ್ತು ನಿಮ್ಗೆ. ಊರಾಗ ಮಂದಿ ಏನ್ ಹೇಳ್ತೈತಿ ಏನಂತೈತಿ, ನೀವು ಇಬ್ರು ಊರಾಗ ತಿರುಗಾಡ ಗೊತ್ತಾಯ್ತಿ ನಿಮ್ಗೆ. ಏನ್ ಇಲ್ಲಿ ಕುಂತಿರ ಆಫೀಸ್ನಾಗ ಎ ಸಿ ಆಫೀಸ್ ಹತ್ಕೊತ ನಿಮ್ಗೆ ಏನು ಗೊತ್ತಾಗಂಗಿಲ್ಲ. ಊರಾಗ ಮಂದಿ ಬಚ್ಚಿ ಐತಿ ನಮ್ಮನ್ನ. ಈ ವಿಷಯ ಕೆಲಸ ಎಲ್ಲ ಯಾವ್ಯಾವ ಮೆಂಬರ್ಗಳು ಹೇಳಿದಾರ, ಅವೆಲ್ಲ ಕೆಲಸ ಆದ ಬಳಿಕ ಈ ಕೆಲಸಕ್ಕೆ ಹೆಚ್ಚಿಗೆ ಆಯ್ತು. ಮತ್ತೆ ಇದ್ರ ಬದಲ ಮತ್ತೆ ಸ್ಟ್ರೈಕ್ ಐತೆ ಅಲ್ರಿ. ನಮ್ಮ ವಿಷಯಗಳು ನಿಮ್ಗೆ ಇಲ್ಲಿ ಮೀಟಿಂಗ್ ಮ್ಯಾಗ ಬರೋದಿಲ್ಲ. ನಾವು ಎರಡು ದಿವಸ ಹೇಳಂದ್ರೆ
ಮಾಡ್ಸೋ ಸರ್
ಎರಡು ದಿವಸ ಹೇಳಂತ ಹೇಳ್ರಿ ನಿಮ್ಗೆ.
ಸರ್, ಈಗ ಮಾಡೋದ್ ಬಿಡ್ರಿ.
ಮತ್ತೆ?
ಅವ್ರ್ ಮೂರ್ ದಿನ ಆತಂತ ಹೇಳ್ತಾರು. ಏನ ನೀವೇನ್ ಕೆಲಸ ಮಾಡತ್ತೀರಿ? ಎರಡ್ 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 ಚೀಲ ಸಿಮೆಂಟ್ ಕೆಲಸ ಏನ್ರಿ ಜನ ಮಾಡ್ಕೊಳ್ಳೋದ್ರ ಅಂದ್ರೆ ಏನ್ರಿ? ನಾವು ಮೆಂಬರ್ ಇಷ್ಟು ಇದ್ರನ್ನ ಹೇಳಕತ್ತಾನಂದ್ರ ಏನ್ ಅದಕ್ಕೆ ಏನ್
ಅಲ್ರಿ ನೋಡ್ರಿ.
ಮೂರ್ ತಿಂಗ್ಳು ಹೇಳ್ತಾರು, ನೀವು ಒಂದ್ ಎರಡು ಚೀಲ ಸಿಮೆಂಟ್ ಕೆಲಸ ಮಾಡಕ ಏನ್ ಏನ್ ಮಾಡತ್ತೀರಿ ನೀವು?
ಉಳ್ಕೆದವ್ರು ಏನ್ ಕೆಲಸ ಮಾಡೋರು? ವಿರೋಧ ಪಕ್ಷದವರು, ಆಡಳಿತ ಪಕ್ಷದವ್ರು ನೀವು ಏನು ಮತ್ತೆ ಅವ್ರ ಮ್ಯಾಗ ಏನೂ ಆಕ್ಷನ್ ತಗೊಳಲಿಲ್ಲ. ಕೂತ್ ಬಿಡಿದಿರ ಅಂದಂಗಾತು. ಇದ್ರು ಏನೋ ನೀವು ಮತ್ತೆ ಕೇಳಲ್ಲ ಅಂದ್ರೆ ಹೆಂಗ್ರಿ? ಅಲ್ರಿ, ಅದನ್ನ ಹೇಳೋದ್ ಕರೆ ಐತ್ರಿ. ನಾವ್ ಕೇಳ್ರಂತ ಹೇಳಿದೇವ್ ನಿಮ್ಮನ್ನ ನಾವ್. ನಾವ್ ಕೇಳ್ರಂತ ಹೇಳಿದೇವ್ ನಾವು. ನಮ್ಮದೇ ನಮ್ಮ ಅಪೇಕ್ಷೆ ಐತಿ. ಅಲ್ಲ, ನೋಡ್ರಿ, ನಾವು ನಾವು ಮಾತು ಕೇಳಿ ಅಧ್ಯಕ್ಷ
ಮತ್ತ್ ಏನ್ರಿ ಅಡ್ಚಣೆ ಇದ್ರೆ ಈಗ ಹೇಳ್ರಿ.
ಮತ್ತೆ ನೋಡ್ರಿ, ಚಾಟೆಗಲ್ಲಿ ಚಾಟೆಗಲ್ಲಿ ಢಾಗಲ್ಲಿ.
ಟಾಯ್ಲೆಟ್ ಸ್ವಚ್ಛ ಮಾಡಕ ಇವ್ ಮಿಥಿಲೇಶ್ ಹೇಳತ್ತ ನೀವು ಹೇಳಿದ್ರಿ ಸರ್ ಒಮ್ಮೆ. ಈ ಟಾಯ್ಲೆಟ್ಗಳು, ಸಾರ್ವಜನಿಕ ಟಾಯ್ಲೆಟ್ಗಳು ಸ್ವಚ್ಛ ಮಾಡಾಕ ಆ ಮಿಥಿಲೇಶ್ ಬರೋಬ್ಬರಿ ಹ್ಯಾಂಡಲ್ ಮಾಡ್ತಾರ ಸರ್, ಅವಂಗ ಕೊಡ್ರಿ. ಈಗ ನೀವು ಯಾರಿಗೆ ಕೊಟ್ಟಿದಾರೋ ಅವ್ರು ಬರೋಬ್ಬರಿ ಮಾಡಂಗಿಲ್ಲ ಸರ್.
ಯಾವ ಪಕ್ಷ ಎರಡದಾವ ಅಂದ್ರೆ, ಒಂದು ನಾವು ಆರಿಸಿ ಬಂದವ್ರದ, ಮತ್ತೊಂದು ಪಕ್ಷ ಆಫೀಸರ್ದ. ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅಲ್ರಿ, ನಾವ್ ಎಲ್ಲರೂ ಅವ್ರ ಕೂಡ ಅವ್ರ ಕೂಡ ಜಗಳಾಡ್ಬೇಕಾಗೈತಿ.
ಅಧ್ಯಕ್ಷ ಉಪಾಧ್ಯಕ್ಷ ನಿಮ್ಗೆ
ಇಲ್ಲಿ ನಾವು ನೀವು ನಾವು ನೀವು ಜಗಳಾಡೋದಿಲ್ಲ ಇಲ್ಲಿ.
ಕೆಲಸ ತಗೋತಿರ್ತಾರೆ ಬಿಡಿ ನಾವು.
ನಾವು
ಕೆಲಸ ತಗೋದ್ರೆ ಹೆಂಗ್
ಆಫೀಸರ್ ಕೂಡ ಜಗಳಾಡೋದ, ಕಾರ್ಮಿಕರ ಕೂಡ ಜಗಳಾಡೋದ, ಇದೇ ಪಕ್ಷ ಐತಿ ನಮ್ದು ಇಲ್ಲಿ.
ಕೆಲಸ ಮಾಡ್ಕೊಡಲ್ಲ, ರಿಕ್ವೆಸ್ಟ್ ಮಾಡ್ಕೊಡೋದು. ಕೆಲಸ ಆಗ್ಲಿಲ್ಲ, ನಮಗೂ ಆಸೆ ಐತಿ. ದಿನನಿತ್ಯ ನೀವು ಬಂದು ನಾವು
ಇಲ್ಲಪ್ಪ, ಕೇಳ್ರಿ, ಇಲ್ಲಪ್ಪ, ನೀವು ಹೇಳೋದು ಬರೋಬ್ಬರಿ ಐತಿ. ಇರ್ರೆಸ್ಪೆಕ್ಟಿವ್ ಆಫ್ ಇಪ್ಪತ್ತೆಂಟು ಮಂದಿ ಎಲ್ಲ ಕೂಡಿ ಅಂತ ಸಂಕೇಶ್ವರ ಅವ್ರೇನ್ ಕೇಳ್ತಾರೆ ತಿಳ್ಕೊಬೇಕು ನೀವು. ಕೇಳಿ ಕೇಳಿ, ಇಪ್ಪತ್ತೆಂಟು ಜನ ಏನ ನಾವು ಯಾವಾಗೂ ಅಧ್ಯಕ್ಷರಿರ್ಲಿ, ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಇರ್ಲಿ, ಯಾರು ಇರ್ಲಿ, ಏನ ಇಪ್ಪತ್ತೆಂಟು ಜನ ಕೆಲಸ ಆಗ್ಬೇಕಂತ ಒಂದು ಭಾವನೆ ಐತಿ ನಮ್ದು. ಈಗ ನೀವು ಈ- ನೋಡ್ರಿ, ಇವತ್ತಿನ ಮಟ್ಟ ಇಪ್ಪತ್ತೆಂಟು ಮಂದಿ ಜನ ಇಪ್ಪತ್ತೆಂಟು ಮಂದಿ ಜನ ಏನ ಸಂಕೇಶ್ವರ ಡೆವಲಪ್ಮೆಂಟ್ ಸಲುವಾಗಿ ನಾವು ಕೂಡಿ ಇದೀವಿ ಅಂತ ಹೇಳತ್ತೀವಿ. ಈಗ ಒಂದು ಸಂದರ್ಭದಲ್ಲಿ ಏನ ರೂಲಿಂಗ್ ಪಾರ್ಟಿ ಅವ್ರ ಕೆಲಸ ಆಗೋಲ್ದಾಗ ಹೋಗೈತಿ, ಹಂಗ ಅನ್ನಕ್ ಹೋಗ್ಬೇಡ್ರಿ. ನಾವು ನಾವು ಕೇಳ್ರಿ ಕೇಳ್ರಿ ಇಲ್ಲಿ.
ಏ ಆರು ಮೂರ್ ತಿಂಗಳು ಆಯ್ತು ಕೆಲಸ ಆಗೋದ್ರೆ ನಮ್ದು ಯಾಕೆ ಕೆಲಸ ಆಗೋದ್ರಿ?
ನಾವೇನಾಗತ್ತೀವೋ ನಾವು ನೋಡ್ರಿ, ಅವ್ರ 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 ಹೇಳಿ ನೋಡ್ರಿ, ಅವ್ರು ಹೇಳಿ ಹೇಳಿದ ಮ್ಯಾಮ್ ಏನ್ ಕೇಳಾರದಾರ, ನಾವು ಮೆಂಬರ್ ರೂಲಿಂಗ್ ಪಾರ್ಟಿ ಅಂತ ಕೇಳಲಿಲ್ಲ. ನಾ ಏನ್ ಕೇಳತ್ತೀವೋ, ಒಂದ್ ಎರಡು ಕಿಲೋ ಸಿಮೆಂಟ್ ಕೆಲಸ ಒಂದ್ ಇಷ್ಟ ಇದ್ದಲ್ಲಿ ಹೇಳತ್ತಾರು, ಏನ್ ಮಾಡಂಗೈತೆ ಅಂತ ಕೇಳತ್ತೀವಿ ನಾವು.
ಅಣ್ಣ, ಇದು ಒಂದೇ ಕೆಲಸ ಅಲ್ರಿ, ಇದು ಒಂದೇ ಕೆಲಸ ಅಲ್ಲಣ್ಣ.
ಅದ್ರ ಅವ್ರು ರೂಲಿಂಗ್ ಪಾರ್ಟಿ ಅವ್ರು ಅದಾರು, ಅಪೋಸಿಷನ್ ಅದಾರ ಅಂತ ಅದ್ರ ಸಂಬಂಧ ವಿಷಯ ಬರಂಗಿಲ್ಲ.
ಇದು ಉದಾಹರಣೆ ತೆಗ್ದಾವ, ಒಂದೇ ಕೆಲಸ ರೀ. ಹಂಗಲ್ಲಣ್ಣ, ಈಗ ನಾವ್ ಹೇಳೋದ್ರ ಇದು ಒಂದೇ ಕೆಲಸ ರೀ.
ಅಲ್ರಿ, ಒಂದ್ ಪೇಷಂಟ್ ಡೆಂಗು ಆಗಿ ಅಲ್ಲಿ ಒಂದ್ ಗಟ್ರ ಮಾಡಲ್ಲ ಸರ್, ಒಂದ್ ವರ್ಷ ಹತ್ರ ಅಲ್ಲಿ ಡೆಂಗು ಆಗಿ ತಿರ್ಕೋತ್ರ ಪೇಷಂಟ್ ಅಲ್ಲಿ ನೀವು ಬಂದಿರಲ್ಲ ಅಲ್ಲಿ.
ಹೆಂಗ ನಾವ್ ಒಂದ್ ಕೆಲಸ ಅಂತ ಹೇಳಂಗಣ್ಣ, ಇವ್ ಉದಾಹರಣೆ ಕೊಡೋದು ನಿಮ್ಗೆ. ನಾವು ಒಂದ್ ಕೆಲಸ ಆಗಂದ್ರೆ ನೀವು ಎಲ್ಲ ಸ್ಪೆಷಲ್ ಮಾಡಿ ಸ್ಪೆಷಲ್ ಮಾಡಿ ಕೇಳೋದ್ರಣ್ಣ ನಾವು.
ಈಗ ಈಗ ಕೇಳ್ರಿ, ವಿನೋದ್ ಹೇಳೋದ್ ನೋಡ್ರಿ, ವಿನೋದ್ ವಾರ್ಡ್ದಾಗ ನಾನು ಹೋಗಿನಿ. ಏನ ಒಂದ್ ಸಂದರ್ಭದಾಗ ಅಲ್ಲಿ ಏನ್ ಕೆಲಸ ಬಂತು, ನಾವೇನ್ ಬೇಡ ಅಂತ ಹೇಳಿದ್ವು?
ದಿಲೀಪ
ಮಾಡಬೇಕಂತ ಹೇಳಿದ್ವಿ. ಅಲ್ಲಿ ಪಾರ್ಟಿ ಇದ್ ಬರಂಗಿಲ್ಲ.
ಅದನ್ನ ಮಾಡಾಕ್ರಿ, ಅದನ್ನ ಕೇಳು.
ಇಪ್ಪತ್ತೆಂಟು ಜನ ಯಾರ ವಾರದಾಗ ಏನ್ ಸಂಬಂಧ?
ನೀವು ನೀವು ಸೀನಿಯರ್ ನೀವು ಸೀನಿಯರ್ ಕೌನ್ಸಿಲರ್, ನೀವು ಗಟ್ರ ಕೇಳಲ್ಲ. ಮುಂದಿನ ಗಟ್ರ ಯಾವ ರೀತಿಯಾಗಿ ನೀರು ಹರಿದೋಗ್ತದ್ರಿ? ಈ ರೀತಿ ಆಗಿದ್ರೆ ಅಲ್ಲಿ ಪರಿಸ್ಥಿತಿ ಅಣ್ಣ, ಕೇಳಿ ನೀರು ಹೆಂಗಾಯ್ತ್ರಿ? ಅದು ನಮ್ ಇಡೀ ಊಟ ಎಲ್ಲ ಹಾಳಾಗೈತೆ.
ರೋಡ್.
ಅವ ಏನೋ.
ಐದು ಅದಾರ, ರೂಲಿಂಗ್ ಪಾರ್ಟಿ ಅದಾರ, ಅದರ ಅದರ ಅದ- ಇದಿಲ್ಲ, ಮಾತಿಲ್ಲ. ಅದ್ರ ನಾ ಏನ್ ಹೇಳ್ತೀನಿ, ಇದ್ರಾಗ ರಾಜಕಾರಣ ಬೇಡ. ಇಪ್ಪತ್ತೆಂಟು ಜನ ಸಂಕೇಶ್ವರ ವಿಕಾಸ್ ಸಲುವಾಗಿ ಅಥವಾ ಸಂಕೇಶ್ವರ ಅಭಿವೃದ್ಧಿ ಸಲುವಾಗಿ ನಾವು ಕೂಡಿದೀವಿ. ಅದ್ರಾಗ ಮತ್ತೆ ರೂಲಿಂಗ್ ಅಪೋಸಿಷನ್ ಬೇಡ.
ನಿಮ್ಮ ಡಿ ಸಿ ಕಡೆಯಿಂದ ಅಲ್ಲಿನೂ ಕೆಲವೊಂದು ಇನ್ಸ್ಟ್ರಕ್ಷನ್ ಬರ್ತಾವ. ಮಾನ್ಸೂನ್ ಯಾವ ರೀತಿ ಆಗ್ತೈತಿ ಅಂದಾಜು ಇರ್ಬೇಕಾಗ್ತೈತಿ. ನೀವು ಏನೇನು ಸವಲತ್ತುಗಳು ಮಾಡಿದಿರಿ ಅಥವಾ ಏನೇನು ವ್ಯವಸ್ಥೆ ಮಾಡ್ಕೊಂಡಿರಿ? ಈಗ ಕೆಲವೊಂದು ಇನ್ಸ್ಟ್ರಕ್ಷನ್ ನಿಮ್ಗೆ ಬಂದಿರ್ಬೇಕು. ಹಾ, ಏನೇನು ವ್ಯವಸ್ಥೆ ಮಾಡಿದಿರಿ ಹೇಳ್ರಿ. ಬರೇ ಮಾ ಒಂದು ತೆಗ್ಗ ದಿನ್ನಿ ಇದ ಹಿಂಗೆ ಮಾತಾಡ್ಬೇಡ್ರಿ. ಮೇನ್ ಇನ್ಸ್ಟ್ರಕ್ಷನ್ ಏನ್ ಬಂದಾವ ಅದು ಹೇಳ್ರಿ.
ಸರ್.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾ ಸರ್.
ಸರ್, ಎಸ್ಟಿಮೇಟ್ ಪ್ರಕಾರ ಅವ್ರು ಎಷ್ಟು ಕಟ್ಸ್ಕೊಂಡಿರಿ ಸರ್?
ಯಾವ
ತುಂಬ್ಕೊಳ್ಳೋದಿಲ್ಲನ್ರಿ?
ಬಿಲ್ಡಿಂಗ್ ಪರ್ಮಿಷನ್
ಲೇಬರ್ ಇದಾರೆ, ಸೂಪರ್ವೈಸರ್ ಅದು ತುಂಬ್ಕೊಳ್ಳೋದಿಲ್ರಿ?
ಬಿಲ್ಡಿಂಗ್ ಪರ್ಮಿಷನ್ ತುಂಬ್ಕೋತಾರೆ, ಇದು ಟ್ರೇಡ್ ಲೈಸೆನ್ಸ್ ಸರ್.
ಅದು ಅದು ಎಷ್ಟಾಗಿತ್ತು ಹೇಳ್ರಲ್ಲ, ಎಲ್ಲರೂ ಕೇಳೋದ್ರು. ಈಗ ಬಂದಿದ್ದು ಬಂದು ಬಂದು ಎರಡು ಕೋಟಿ ಐತಿ ಅದು.
ಬಿಲ್ಡಿಂಗ್ ಎಷ್ಟು ಕೋಟಿ ಅಂತ ಹೇಳಕತ್ತಾರೆ ಸರ್?
TEJ PRABHU NEWSಗೆ ಸ್ವಾಗತ. ಪುರಸಭೆ ಸಂಕೇಶ್ವರ ವತಿಯಿಂದ ಸಾಮಾನ್ಯ ಸಭೆಯು ಶನಿವಾರ ದಿನಾಂಕ ಮೂವತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ಪುರಸಭೆಯ ಸಭಾಭವನದಲ್ಲಿ ನಡೆಯಿತು. ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಸಾಮಾನ್ಯ ಸಭೆಯ ನಡವಳಿಕೆಗಳನ್ನು ಓದಿ ದೃಢೀಕರಿಸುವುದು, ಇಪ್ಪತ್ತ್ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ವಿಶೇಷ ಸಾಮಾನ್ಯ ಸಭೆಯ ನಡವಳಿಕೆಗಳನ್ನು ಓದಿ ದೃಢೀಕರಿಸುವುದು, ಸಂಕೇಶ್ವರ ಪಟ್ಟಣ ವಾರ್ಡ್ ನಂಬರ್ ನಾಲ್ಕರ ಉಪಾಧ್ಯಾಯ ಚಾಳ್ ಸಿಟಿಎಸ್ ಸಂಖ್ಯೆ ನಾ ನಾಲ್ಕು ಸೊನ್ನೆ ಎಂಟು ಎರಡರ ಸುತ್ತಮುತ್ತಲಿನ ಮಳೆ ನೀರು ಸುತ್ತಮುತ್ತಲಿನ ಮನೆಗಳಿಗೆ ಹಾಗೂ ಮರಾಠಿ ಸರ್ಕಾರಿ ಶಾಲೆಗಳಿಗೆ ನುಗ್ಗುತ್ತಿರುವುದ ಚರಂಡಿ ನಿರ್ಮಿಸುವ ಬಗ್ಗೆ ಕುರಿತು ಹೀಗೆ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ನಡೆದವು. ಸಭೆಗೆ ಹಾಜರಿದ್ದ ಉಪಸ್ಥಿತಿ ಈ ಒಂದು ಸಭೆಯ ಅಧ್ಯಕ್ಷತೆ ಶ್ರೀಮತಿ ಸೀಮಾ ಶ್ರೀಕಾಂತ್ ಹತ್ನೂರಿ, ಪುರಸಭೆ ಅಧ್ಯಕ್ಷರು, ಸದಸ್ಯರು ಹಾಗೂ ಸ್ಥಾಯಿ ಸಮಿತಿ ಚೇರ್ಮನರಾದ ಪ್ರಮೋದ್ ಅಪ್ಪ ಸಾಹೇಬ್ ಹೊಸಮನಿ, ಸದಸ್ಯರು ಶ್ರೀಮತಿ ಮನೋರಮಾ ಉಪಸ್ಥಿತಿ ಸ್ಥಾಯಿ ಸಮಿತಿ ಚೇರ್ಮನ್ನರು ಪ್ರಮೋದ್ ಅಪ್ಪಸಾಹೇಬ್ ಹೊಸಮನಿ, ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಸುನೀಲ್ ಪರ್ವತರಾವ್, ಶ್ರೀಮತಿ ಸೇವಂತ ಕಬ್ಬೂರಿ, ಸಚಿನ್ ಬೋಪ್ಳೆ, ಚಿದಾನಂದ್ ಕರ್ದನವರ್, ಶಿವಾನಂದ್ ಮುಡ್ಸಿ, ಶ್ರೀಮತಿ ಸಂಗೀತಾ ಕೋಳಿ, ವಿನೋದ್ ನಾಯ್ಕ್, ಅಜಿತ್ ಕರಜ್ಗಿ, ಶಂಕರಪ್ಪ ಶಿರ್ಕುಳಿ, ಗಂಗಾರಾಮ್ ಬೂಸ್ಗೋಳ್, ಶ್ರೀಮತಿ ರಿಜ್ವಾನ ರಾಂಪುರೆ, ಅವಿನಾಶ್ ನಲವಡೆ, ದಿಲೀಪ್ ಹೊಸಮನಿ, ಪ್ರವೀಣ್ ನೆಸ್ರಿ, ತಬ್ರೇಜ್ ಹಜರತ್ ಬಾಯಿ, ಸುಚಿತಾ ಪರೀಟ್, ಅಮರ್ ಅಣ್ಣ ನಲ್ಲವಡೆ ಹಾಗೂ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಅಭಿಯಂತರಾದ ರವೀಂದ್ರ ಗಡಾದ್, ಸಿಬ್ಬಂದಿ ವರ್ಗದವರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.